Hi all, welcome to Santech News Kannada. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಷಯ ಎಲ್ಲರಿಗೂ ಬೇಕಾಗಿರೋದು ಫ್ರೆಂಡ್ಸ್. ಇದು ಮರ್ತೋಗಿದ್ರೆ ತಿಳ್ಕೊಳ್ಳಿ, ತಿಳ್ಕೊಂಡಿದ್ರೆ ಮತ್ತೆ ತಿಳ್ಕೊಳ್ಳಿ. ಮೂಲಭೂತ ಹಕ್ಕುಗಳು. ಸೊ ಮೂಲಭೂತ ಹಕ್ಕುಗಳು ಅಂದ್ರೆ ಏನು? ಏನು ನಾನು ತುಂಬ ಇತಿಹಾಸ ಹೇಳೋದಿಲ್ಲ, ಎರಡು ನಿಮಿಷದಲ್ಲಿ ಮುಗಿಸ್ತೇನೆ. ಮೂಲಭೂತ ಹಕ್ಕುಗಳು ಅಂದರೆ ಒಬ್ಬ ವ್ಯಕ್ತಿಯ ನೈತಿಕ, ಬೌದ್ಧಿಕ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ, ಅಭಿವೃದ್ಧಿಗೆ ಬೇಕಾಗುವಂಥ ಹಕ್ಕುಗಳು. ಅದನ್ನು ಮೂಲಭೂತ ಹಕ್ಕುಗಳು ಅಂತ ಕರಿತೀವಿ. ಅದು ಅರ್ಥ ಅದು ಅಷ್ಟು ಅತ್ಯವಶ್ಯಕತೆ ಇದೆಯಾ? ಮೂಲಭೂತ ಹಕ್ಕುಗಳು ಅವಶ್ಯಕತೆ ಇದೆಯಾ ನಮಗೆ? ಖಂಡಿತವಾಗ್ಲೂ ಇದೆ. ಒಬ್ಬ ವ್ಯಕ್ತಿಯ ಅಸ್ತಿತ್ವ ಮತ್ತು ಸರ್ವಾಂಗೀಣ ಬೆಳವಣಿಗೆಗೆ ಮೂಲಭೂತ ಹಕ್ಕುಗಳ ಅವಶ್ಯಕತೆ ಇದೆ. ಅದಕ್ಕೆ ಈ ಮೂಲಭೂತ ಹಕ್ಕುಗಳನ್ನು ಸಂವಿಧಾನದ ಅಡಿಯಲ್ಲಿ ಸೇರಿಸಿದ್ದಾರೆ. ಸಂವಿಧಾನದಲ್ಲಿ ಮಾನ್ಯತೆ ಪಡೆದಂಥ ಆರು ಹಕ್ಕುಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಹಕ್ಕುಗಳು ತುಂಬ ಇಂಪಾರ್ಟೆಂಟ್, ನಿಮಗೆ ಗೊತ್ತಿರಲೇಬೇಕು. ಮೊದಲನೇದಾಗಿ ಸಮಾನತೆಯ ಹಕ್ಕು, ಎರಡನೇದು ಸ್ವಾತಂತ್ರ್ಯದ ಹಕ್ಕು, ಮೂರನೇದು ಶೋಷಣೆಯ ವಿರುದ್ಧದ ಹಕ್ಕು, ನಾಲ್ಕನೇದು ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಹಕ್ಕು, ಐದನೇದು ಶೈಕ್ಷಣಿಕ ಹಕ್ಕು, ಆರನೆಯದು ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು. ಸೊ ಇವೆಲ್ಲ ಹಕ್ಕುಗಳು ನಮಗೆ ಗೊತ್ತಿರಬೇಕು ಫ್ರೆಂಡ್ಸ್. ಇದು ನಮ್ಮ ರೈಟ್ಸ್. ಓಕೆ, ಇದನ್ನು ಪ್ರತಿಯೊಂದನ್ನು ನಾವು ತಿಳ್ಕೋಬೇಕು. ಸೊ ಅದಕ್ಕೋಸ್ಕರನೇ ಸಂವಿಧಾನದ ಅಡಿಯಲ್ಲಿ ಸೇರಿಸಿದ್ದಾರೆ. ಸಂವಿಧಾನದಲ್ಲಿ ನಾವು ತಿಳ್ಕೊಳ್ಳೇಬೇಕಾಗಿರೋಂಥ ಅತ್ಯಮೂಲ್ಯವಾದ ವಿಷಯಗಳು ಅಂದರೆ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು. ಸೊ ಇದರ ಇನ್ ಡೀಟೇಲ್ಡ್ ಆಗಿ ನೋಡೋಣ. ಸಮಾನತೆ ಹಕ್ಕು ಅಂದ್ರೆ ಏನು, ಸ್ವಾತಂತ್ರ್ಯದ ಹಕ್ಕು ಅಂದ್ರೆ ಏನು? ಸಮಾನತೆಯ ಹಕ್ಕು: ಕಾನೂನಿನ ಮುಂದೆ ಸರ್ವರು ಸಮಾನರು, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನು ಎಲ್ಲರಿಗೂ ಒಂದೇ, ಯಾರಿಗೂ ತಾರತಮ್ಯವನ್ನು ಮಾಡುವುದಿಲ್ಲ. ಹಾಗಾಗಿ ನಾವೆಲ್ಲರೂ ಕಾನೂನಿಗೆ ತಲೆಬಾಗಲೇಬೇಕು. ಸ್ವಾತಂತ್ರ್ಯದ ಹಕ್ಕು: ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳನ್ನು ಕಟ್ಟುವಂಥ, ರಚಿಸುವಂಥ ಸ್ವಾತಂತ್ರ್ಯ ಹಾಗೂ ನಮ್ಮ ದೇಶದಾದ್ಯಂತ ಎಲ್ಲಿ ಬೇಕಲ್ಲಿ ಚಲಾ ಚಲಿಸುವ ಮತ್ತು ವಾಸಿಸುವಂಥ ಸ್ವಾತಂತ್ರ್ಯ ನಮಗಿದೆ. ಸೊ ಶೋಷಣೆಯ ವಿರುದ್ಧದ ಹಕ್ಕು: ಯಾವುದೇ ಅನೈತಿಕ ಚಟುವಟಿಕೆಗಳಿಗೆ ಬಲವಂತವಾಗಿ ತಳ್ಳುವುದು ಹಾಗೂ ಮಾನವ ಜೀವಿಗಳನ್ನು ಮಾರಾಟ ಮಾಡುವುದು ಹಾಗೂ ಚಿಕ್ಕ ವಯಸ್ಸಿನ ಹದಿನಾಲ್ಕು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಮಕ್ಕಳನ್ನು ಕೆಲಸ ಮತ್ತು ಕಾರ್ಖಾನೆಗಳಲ್ಲಿ ತೊಡಗಿಸುವುದರ ವಿರುದ್ಧ ನಾವು ಮಾತಾಡುವಂಥ, ಹೋರಾಡುವಂಥ ಹಕ್ಕು. ಹಕ್ಕು ಯಾವುದೇ ಧರ್ಮವನ್ನು ಸ್ವೀಕರಿಸುವ, ಆಚರಿಸುವ ಹಾಗೂ ಪ್ರಚಾರ ಮಾಡುವಂಥ ಇರುವಂಥ ಹಕ್ಕು. ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಹಕ್ಕು: ಯಾವುದೇ ಜಾತಿ, ಭಾಷೆ, ಲಿಂಗ, ಜನಾಂಗ, ಧರ್ಮವನ್ನು ನೋಡದೆ ಎಲ್ಲರಿಗೂ ಸಮಾನವಾದ ಶಿಕ್ಷಣವನ್ನು ಪಡೆಯುವಂಥ ಹಕ್ಕು. ಆತ್ಮಕ ಪರಿಹಾರಗಳ ಹಕ್ಕು: ಈ ಮೇಲಿನ ಎಲ್ಲ ಹಕ್ಕುಗಳನ್ನು ಅನುಷ್ಠಾನಕ್ಕೆ ತರಲು ನಾವು ಚಲಾಯಿಸುವಂಥ ಹಕ್ಕನ್ನು ಸಂವಿಧಾನಾತ್ಮಕ ಹಕ್ಕು ಅಂತ ಕರಿತೀವಿ. ಈ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್.